ಮಗನ ಬ್ಯಾಗಲ್ಲಿ ಇದೇ ಸಿಕ್ಕಿದ್ದು. ಎಷ್ಟು ಒಂದೊಂದು ಬೂಸ್ಟರ್ನೇ ಬಂದ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಾವು ತಿನ್ನೋದಕ್ಕೆ ಉಣ್ಣೋದಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಟರೆ ಇವನೆಲ್ಲ ಸೇವ್ ಮಾಡಿ ಇಟ್ಕೊಂಡು ಈ ಥರ ಇಟ್ಕೊಂಡಿದ್ದಾನೆ. ನನಗೆ ನೋಡಿ ಶಾಕ್ ಆಯಿತು, ಏನಪ್ಪ ಈ ಥರ ಇಟ್ಕೊಂಡಿದ್ದಾನೆ, ಅಯ್ಯೋ ಈ ಹುಡುಗ ಏನು ಹುಡುಗ ಇದು ಅಂತ. ನಾವು ಅಂದ್ಕೊಂಡ್ವಿ ಬಸ್ ಚಾರ್ಜ್ಗೆಲ್ಲ ಕೊಡ್ತೀವಲ್ವ, ಅದರಲ್ಲಿ ಅವನು ಜ್ಯೂಸು, ಈ ಏಜಲ್ಲಿ ಅವ್ನಿಗೆ ಇನ್ನೂ ಸಿಕ್ಸ್ಟೀನ್ ಇಯರ್ಸ್ ಅಲ್ವಾ, ಈ ಏಜಲ್ಲಿ ಅವ್ನಿಗನ್ಸುತ್ತೆ ತಿನ್ನೋದು ಮತ್ತು ಇದು ಚಾಕ್ಲೇಟು ಇವೆಲ್ಲ ತುಂಬ ಇಷ್ಟ ಅವನಿಗೆ. ನಾವು ಬಸ್ ಚಾರ್ಜಿಗೆ ಕೊಟ್ಟಿದ್ದು, ಆಟೋ ಚಾರ್ಜಿಗೆ ಕೊಟ್ಟಿದ್ದನ್ನು ಅವನು ಒಂದು ಚಾಕ್ಲೇಟ್ ಕೂಡ ತಿಂದಿಲ್ಲ, ಒಂದು ಜ್ಯೂಸ್ ಕೂಡ ಕುಡ್ದಿಲ್ಲ. ನಮ್ಮ ಹತ್ರ ಹೇಳ್ತಾನೆ ಜ್ಯೂಸ್ ಕುಡ್ದೆ ಅಂತ. ನೋಡಿ ಎಲ್ಲನೂ ಕೂಡ ಬೂಸ್ಟ್ ಬಂದ್ಬಿಟ್ಟಿದೆ. ಇವಾಗ ಬೇರೆ ಮಳೆ ಕೂಡ ಜೊತೆಗೆ ಬರುತ್ತಲ್ವ, ಮಳೇಲಿ ಇದನ್ನು ಒಂದು ಸ್ಪೋರ್ಟ್ಸ್ಗೆ ತೊಗೊಂಡೋಗ್ತಾನೆ ಒಂದು ಬ್ಯಾಗು. ಆ ಬ್ಯಾಗಲ್ಲಿ ಎರಡು ಕವರ್ ಪ್ಯಾಕ್ ಮಾಡಿ ಇಟ್ಟಿದ್ದಾನೆ. ಆದ್ರೂ ಆ ಮಳೆ ನೀರು ಸ್ವಲ್ಪ ಹೋಗ್ಬಿಟ್ಟು ಎಲ್ಲ ಬೂಸ್ಟ್ ಬಂದಂಗೆ ಆಗಿದೆ. ಮನೆಯವ್ರು ಹೇಳ್ತಾಯಿದ್ರು ಮೊದಲು ಒಂದು ಅಕೌಂಟ್ ಮಾಡಿಸ್ಕೊಡು ಅವನಿಗೆ ಅಂತ. ನೋಡಿ ನಾವು ಏನು ಹೇಳ್ಕೊಡ್ತೀವಿ, ನಾನು ಹಂಗೂ ಒಂದೊಂದ್ಸಲಿ ಬೈತೀನಿ, ನೀನು ತುಂಬ ದುಡ್ಡು ಖರ್ಚು ಮಾಡ್ತೀಯದ್ರು, ಹಿಂಗಾದರೆ ಹಿಂಗೆ ನೀನು ಸಿ ಎ ಮಾಡ್ತಾಯಿದ್ಯಾ, ಒಂದು ಲಿಮಿಟ್ ಇಲ್ಲ ನಿನಗೆ ಅಂತ. ಅವನೆಲ್ಲನೂ ಕೂಡ ಈ ಥರ ಸೇವ್ ಮಾಡಿ ಇಟ್ಟಿರ್ತಾನೆ. ನಾವು ಏನು ಹೇಳ್ಕೊಡ್ತೀವಿ ಮನೇಲಿ ಅದೇ ಅಲ್ವಾ ಮಕ್ಕಳಿಗೆ. ನೋಡಿ ಹೆಂಗೆ ಬೂಸ್ಟ್ ಬಂದಿದೆ ಅಂತ. ಅದ್ರ ಜೊತೆಗೆ ನನ್ನ ಹತ್ರ ಎರಡು ನೋಟನ್ನ ಈ ಥರದ್ದು ನೂರು ನೂರು ರೂಪಾಯಿ ಕೊಟ್ಬಿಟ್ಟು ಎರಡು ನೋಟು ಕೂಡ ಈಸ್ಕೊಂಡಿದ್ದ. ಈ ನಂಬರ್ ನಾನು ಏನು ಏನೈತೆ ಅಂತ ಈ ನಂಬರ್ ನೋಡ್ಕೊಂಡಿದ್ದೆ. ನೋಡಿ ಅವತ್ತು ಈಸ್ಕೊಂಡಿದ್ದ ನಂಬರ್ನ ಹಂಗೆ ಇಟ್ಟಿದ್ದಾನೆ. ಇದೊಂದೆರಡು ಇನ್ನು ಇಲ್ಲಿದೆ ನೋಡಿ, ಇದು ಕೂಡ ಹಂಗೇನೆ ಒಣಗಾಕಿದ್ದೀನಿ. ಇಷ್ಟು ಅವನ ಬ್ಯಾಗಲ್ಲಿ ಸಿಕ್ಕಿತ್ತು. ಇದೇನು ಓಡ್ತಾ ಇಲ್ವಾ, ಶಲ್ಲೆ ತೆಗೆದ್ಬಿಟ್ಟಿದ್ದಾರೆ ನೋಡಿ. ಬೆಳಿಗ್ಗೆ ಹೋಗಿ ಸಾಕ್ಸ್ ಎತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ಈ ಥರ ಬ್ಯಾಗಲ್ಲಿ ಎಲ್ಲನೂ ಕೂಡ ಈ ಥರ ಮಾಡಿ ಇಟ್ಕೊಂಡಿದ್ದಾನೆ. ಫ್ಯಾನ್ ಗಾಳಿಗೆ ತಂದು ಒಣಗಾಕಿದ್ದೀನಿ. ಈಚೆಗಡೆ ತುಂಬಾ ಗಾಳಿ ಅಲ್ವಾ, ಆರಾಕಿದ್ರೆ ಇದಾಗ್ಬಿಡುತ್ತೆ, ಹಾರೊಟ್ಟೋಗುತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ತಂದು ಇಲ್ಲಿ ಒಣಗಾಕಿದ್ದೀನಿ. ಒಂದು ಅಕೌಂಟ್ ಮಾಡಿಸ್ಕೊಡ್ಬೇಕು ಫಸ್ಟು ಅವನಿಗೆ. ನೋಡಿ ಎಷ್ಟು ಅವರಪ್ಪ ಹೇಳ್ತಾಯಿದ್ರು, ನೋಡು ಬೈತಿ ಯಾವಾಗ್ಲೂ ದುಡ್ಡು ಜಾಸ್ತಿ ಖರ್ಚು ಮಾಡ್ತಾನೆ ಅಂತ. ನನ್ನ ಮಗ ನೋಡಿ ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದ್ದಾನೆ ಅಂತ. ಅವನಿಗೆ ನಾವು ನಾನು ಅನ್ಕೊತಾ ಇದ್ದೆ ಜ್ಯೂಸ್ ಕುಡಿಯೋಕ್ಕೆ ಅದಕ್ಕೆ ಇದಕ್ಕೆ ಇಸ್ಕೋತಾನೆ ಅಂತ. ಅವ್ನು ನೋಡಿದ್ರೆ ಈ ಥರ ಸೇವ್ ಮಾಡಿ ಇಟ್ಕೊಂಡಿದ್ದಾನೆ.
ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೂ ಕೂಡ ಹೋಗಿದ್ದು ಬಂದೆ. ಅಷ್ಟರಲ್ಲಿ ನಾನು ವಾಷಿಂಗ್ ಮಿಷಿನ್ಗೆ ಫೋನ್ ಮಾಡಿದರು ಮನೆಯವರು, ಯಾಕೆಂದರೆ ನಮ್ಮ ಮನೇಲಿ ಬಟ್ಟೆ ಜಾಸ್ತಿ, ಮಕ್ಕಳದು ಸ್ಪೋರ್ಟ್ಸು, ಸ್ಕೂ ಸ್ಕೂಲು ಕಾಲೇಜು ಅಂತ. ಫಾರ್ಟಿ ಏಯ್ಟ್ ಅವರ್ಸ್ ಒಳಗಡೆ ಬರ್ತೀನಿ ಅಂದ್ರಂತೆ.
ಎರಡು ಅವರ್ ಒಳಗಡೆನೆ ಬಂದಿದ್ದಾರೆ. ಹಂಗಾಗಿ ರೆಡಿ ಮಾಡ್ತಾ ಇದ್ದಾರೆ. ಹೋದ ವರ್ಷ ಕೂಡ ಸ್ವಲ್ಪ ರಿಪೇರಿಗೆ ಆಗಿತ್ತು. ಅದು ಯಾವ್ದಾವ್ದೋ ಪಾರ್ಟ್ಸ್ ಎಲ್ಲ ಕೇಳ್ತಾರೆ, ಇದು ಚೇಂಜ್ ಮಾಡಿಸಿದ್ರೆ ಇದು ಚೇಂಜ್ ಮಾಡಿಸಿದ್ರೆ ಅಂತ. ನಮ್ಗೇನು ಗೊತ್ತು. ಈ ಸಲ ಕೂಡ ಐದು ಸಾವಿರ ರೂಪಾಯಿ ಆಯಿತು. ರೆಡಿ ಮಾಡಿಬಿಟ್ಟು ಅವರು ಹೋದ್ರು. ಆನಂತರ ಒಂದೊಂದು ಸಲ ಒಂದೊಂದು ಹೊಸದೇ ತೊಗೊಂಬಿಡು, ಸುಮ್ಮನೆ ಇದು ರಿಪೇರಿ ಬರ್ತಾ ಇರುತ್ತೆ ಅಂತ ಮನೆಯವರು ಕೂಡ ಹೇಳ್ತಾ ಇದ್ರು. ಚೆನ್ನಾಗಿ ರಿಪೇರಿ ಮಾಡಿಕೊಟ್ಟು ಡ್ರಮ್ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದ್ರು. ಅದಾದ್ಮೇಲೆ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ, ಯಾರೋ ಕಸ್ಟಮರ್ನ ಮೀಟ್ ಮಾಡಕ್ ಹೋಗಿದ್ರು. ಹಂಗಾಗಿ ಅವರು ಸ್ಯಾಂಡ್ವಿಚ್ ತಿನ್ನಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರಂತೆ. ಮನೆಯವ್ರು ಅವೆಲ್ಲ ತಿನ್ನಲ್ಲ, ಇಲ್ಲ ಸರ್ ಬೇಡ ಅಂದಿದ್ದಕ್ಕೆ ಮಕ್ಳಿದಾರಲ್ಲ ಪಾರ್ಸೆಲ್ ತಗೊಂಡೋಗಿ ಅಂದ್ರಂತೆ. ಸರಿ ಅಂತ ಅಂದ್ಬಿಟ್ಟು ಮೂರು, ಒಂದು ಚಾಕ್ಲೇಟ್ ಸ್ಯಾಂಡ್ವಿಚು ಮತ್ತೆ ಎರಡು ಚೀಸ್ ಸ್ಯಾಂಡ್ವಿಚ್ ತಂದಿದ್ರು. ನಾನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತಿಂದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು, ಚೆನ್ನಾಗಿತ್ತು. ಎಲ್ಲೇ ಹೋದ್ರೂ ಅಷ್ಟೇನೆ, ಒಬ್ಬರೇ ಮಾತ್ರ ಏನೂ ತಿನ್ನಲ್ಲ, ಮಕ್ಕಳಿಗೆ ಮನೆಗೆ ಅಂತ ಅಂದ್ಬಿಟ್ಟು ತರ್ತಾರೆ. ತಿಂದ್ಮೇಲೆ ಏನೋ ಒಂಥರ ಆಗ್ತಾಯಿತ್ತು. ನಮಗೆ ಔಟ್ಸೈಡ್ ಫುಡ್ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಮಕ್ಳಿಗಿಬ್ಬರಿಗೂ ನಾನು ಹೇಳ್ಬೇಡಿ ಬಂದ ತಕ್ಷಣ ಡ್ರೈ ಫ್ರೂಟ್ಸ್ದು ಜೂ ಕುಡಿಲಿ ಅಂತ ಅಂದರೆ ಬಂದ ತಕ್ಷಣ ಮಕ್ಕಳ ನಿಮ್ಗೇನೋ ತಂದಿದ್ದೀನಿ ಅಂತ ಹೇಳ್ಬಿಟ್ರು. ಚಾಕ್ಲೇಟ್ ಯಾರೂ ತಿನ್ನಲಿಲ್ಲ, ನಮ್ಮ ಡಾಗಿಗೆ ಹಾಕಿದ್ವಿ. ಇದು ಚೀಸ್ ಮಾತ್ರ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು.
ಮಧುಮಾ ಮಧುಮಾ, ಆ, ಇವಾಗ ನೀವು ಇದ್ ತಂದಿದ್ರಲ್ಲ ಸ್ಯಾಂಡ್ವಿಚ್, ಅದನ್ನ ಹೇಳ್ಬೇಡಿ ಮಕ್ಕಳಿಗೆ, ಮಕ್ಕಳಿಗೆ ಹೇಳ್ಬೇಡಿ ಆಯ್ತಾ? ಆ ಇದು ಡ್ರೈ ಫ್ರೂಟ್ಸ್ ಜ್ಯೂಸ್ ಕುಡ್ದ್ಮೇಲೆ ತಿನ್ಲಿ, ಇಲ್ಲ ಅಂದ್ರೆ ಮೊದ್ಲು ತಿನ್ನಲ್ಲ ಅವರು. ಓಕೆನಾ? ಹೌಸ್ ಇಡ್ತಾ ಇದ್ದೀನಿ.
ಸೀದೋಯ್ತೈತಮ್ಮಿ.
ತಗೋ ಜ್ಯೂಸು.
ಆಫ್ ಮಾಡಿ ಅದನ್ನ.
ನಾನೇನೋ ಅಂದ್ಕೊಂಡೆ ಫಸ್ಟು ನಾ ಸ್ಯಾಂಡ್ವಿಚ್ ತಿಂದ್ಬಿಟ್ಟು ಆಮೇಲೆ ಜ್ಯೂಸ್ ಕುಡಿತಾರೆ ಅಂತ. ಒಂದೊಂದೇ ಪೀಸು ಟೇಸ್ಟ್ ನೋಡಿಬಿಟ್ಟು ಬೇಡ ನಮಗೆ ಅಂತ ಅಂದ್ಬಿಟ್ರು. ಚೀಸು ತಿನ್ನಲಿಲ್ಲ, ಮತ್ತು ಆ ಒಂದು ಚಾಕ್ಲೇಟ್ ಸ್ಯಾಂಡ್ವಿಚ್ ತಿನ್ನಲಿಲ್ಲ. ಆಮೇಲೆ ಒಂದು ದೋಸೆ ಹಾಕ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಚಂದು ತಿಂತಾ ಇದ್ದಾನೆ. ದೊಡ್ಡವನು ಸ್ವಲ್ಪ ಹಣ್ಣು ತಿಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಇದು ಕೊಟ್ಬಿಟ್ಟು ಹೋದ ಅವನು ಸ್ಪೋರ್ಟ್ಸ್ಗೆ. ಇವಾಗ ಓದ್ಸೋಣ ಅಂತ ಅಂದ್ಬಿಟ್ಟು ಕೂತ್ಕೊಳ್ತಾ ಇದ್ದೀನಿ.
ಏನು?
ನೀನೇ ಹಿಂಗ್ ಹಿಂಗೆಲ್ಲ ಏನ್ ಅನ್ಬೇಡ, ಕೊಡಿ ಇವಾಗ. ಹೇಳು,
ಏನು? ಏನಪ್ಪ?
ಓದಪ್ಸು ಬೇಗ ಬೇಗ ಫಟಾಫಟ ಅಂತ. ಸುಮ್ನೆ ಕೊಟ್ರೆ ಸರಿ,
ಓ, ಅಲ್ಲ ಅಲ್ಲ ಅಲ್ಲ, ಅಲ್ಲಿಗೋಸ್ಕರ ಇದು ಇದು
ಅದೆಲ್ಲ ಕಟ್ಟಾಗುತ್ತೆ, ಅದೆಲ್ಲ ಕಟ್ಟಾಗುತ್ತೆ. ನಿನ್ ಬರೇ ಡವ್ ಮಾಡೋದೇ ಆಯ್ತು ನಿಂದು.
ಬೇಡ, ಅದು ಹೋಗುತ್ತೆ ಜಾಸ್ತಿ. ಅಲ್ಲ ಅಲ್ಲ, ಅಲ್ಲ, ಚೆನ್ನಾಗಿ ಕಾಣ್ತಾ ಇದ್ದೀರಾ ಬಿಡಿ.
ಈಸಿ ಆದ್ರೂ ಕೊಡೋ, ನಾನು ಎದ್ದೋಗ್ತೀನಿ ಈಗ.
ಚೆನ್ನಾಗಿ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಅಣ್ಣ ಬಂದ್ರೆ ಚೆನ್ನಾಗಿ ತಲೆ ಮೇಲೆ ಹೊಡಿತಾನೆ ನಿನ್ಗೆ, ಕೊಡು ಬೇಗ.
ಕೈ ಬಿಟ್ಟಿದ್ದೀರ, ಇದು ಇದು ಬರ್ಬೇಕಾ? ಅಲ್ಲ.
ಎಲ್ಲರ ಮನೆಗಳಲ್ಲೂ ಅಷ್ಟೇ ಅನ್ಸುತ್ತೆ, ಚಿಕ್ಕ ಮಕ್ಳು ಅಮ್ಮನ ಎಷ್ಟು ರೇಗಿಸ್ತಾರೆ ಅಂದ್ರೆ, ನಿಮ್ಮ ಅಪ್ಪನ ಕಂಪ್ಲೇಂಟ್ ಮಾಡ್ತೀನಿ ಇರು ಅಂದ್ರೆ ಅವ್ರ ಅಪ್ಪನೂ ಕೂಡ ಇನ್ಯಾರು ರೇಗಿಸ್ತಾರೆ ನಿನ್ನ ಚಿಕ್ಕ ಮಗ ಅಲ್ದೇನೆ ಅಂತಾನೆ. ಅವನಿದ್ರೆ ಒಂದು ಮನೆ ಕಳೆ ಅಂತಾನೆ ಹೇಳ್ಬೋದು. ಅಣ್ಣ ಹೇಳ್ಬಿಟ್ಟು ಹೋಗಿದ್ದ, ಅಮ್ಮ ಒಂದು ಎಲ್ಲ ಕನ್ನಡ ಕೇಳಿರು, ನಾನು ಬಂದೆಲ್ಲ ಗ್ರಾಮರ್ ಓದಿಸ್ತೀನಿ ಅಂತ. ಹಾಗಾಗಿ ಕೇಳೋಣ ಅಂತ ಅಂದ್ರೆ ಸುಮ್ಮನೆ ನನ್ನ ಜೊತೆ ರೇಗಿಸ್ಕೊಂಡು ಇದ್ ಮಾಡ್ತಾ ಇರ್ತಾನೆ, ಬೈಕೊಂಡು ಹೆಂಗೋ ಎಲ್ಲಾನು ಕಂಪ್ಲೀಟ್ ಮಾಡ್ದ ಒಂದ್ ಸಬ್ಜೆಕ್ಟ್ ಪೂರ್ತಿ. ಇವತ್ತು ಟ್ಯೂಷನ್ ಕೂಡ ರಜಾ ಹಾಕ್ಸಿದ್ವಿ. ರಜಾ ಹಾಕ್ಸ್ಬಿಟ್ಟು ಎಲ್ಲ ಸಬ್ಜೆಕ್ಟನ್ನು ಮಂಡೆಯಿಂದ ಟೆಸ್ಟ್ ಇದೆ ಓದ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಬೇಗ ಬೇಗ ಒಪ್ಪಿಸ್ತಾ. ಒಪ್ಸಿದ್ಮೇಲೆ ಸ್ವಲ್ಪ ಸೊಪ್ಪೆಲ್ಲ ತಂದಿದೆ, ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಹೋದೆ.
ಬೇಡರ ನಿಶಸ್ತ್ರೀಕರಣ ಕಾಯ್ದೆಯ ವಿರುದ್ಧ ನಿಂತ ಹಲಗಲಿಯ ಹಲಗಲಿಯ ಮೇಲೆ ದಂಡೆ ನಡೆಯಿತು ದಂಡ ನಡೆ ದಂಡೆ ದಂಗೆ ನಡೆಯಿತು.
ದಂಗೆನ ದಾಳಿನ
ದಾಳಿ ನಡೆಯಿತು. ಅವರ ಮನವೊಲಿಸಲು ಬಂದ ಹೆಬಲಕನನ್ನು ಅವರು ಮರಣಕ್ಕೆ ಒಳಗಾಗಿಸಿದರು. ಈ ವಿಷಯದಿಂದ ಕುಂಪನಿ ಸರ್ಕಾರವು ಅವರ ಮೇಲೆ ದಾಳಿಯನ್ನು ಮಾಡಿತು.
ಇಲ್ಲ, ಕಾರ ಸಾಹೇಬ
ಹಾಂ, ಕಾರಾ ಸಾಹೇಬ ಎಂಬ.
ರಾಂಗ್ ಇದು. ಏನೋದ್ದೆ ಇದಕ್ಕೇನೆ ಬೇರೆ ಟೀಸ್ ಮಾಡ್ಕೊಂಡು ಕೂತ್ಕೋ.
ನಂತರ ಪೂಜೆ ಎಲ್ಲ ಇವತ್ತು ಗುರುವಾರ ಆಗಿರೋದ್ರಿಂದ ಸಂಜೆ ದೀಪ ಕೂಡ ಹಚ್ಬೇಕಾಯ್ತು ಅಂತ ಅಂದ್ಬಿಟ್ಟು ಹಚ್ಬಿಟ್ಟು ಅಡುಗೆ ಮಾಡೋಣ ಅಂತ ಬಂದೆ.
ಸ್ವಲ್ಪ ಸ್ಯಾಂಡ್ವಿಚ್ ತಿಂದಿದ್ನಲ್ವ, ಹಾಗಾಗಿ ಯಾಕೋ ಬಿಸಿನೀರು ಕುಡಿಬೇಕು ಅನಿಸ್ತಾ ಇದೆ. ಹಾಗಾಗಿ ಬಿಸಿನೀರು ಇಡೋಣ ಅಂತ ಅಂದ್ಬಿಟ್ಟು ಬಂದೆ. ಸ್ವಲ್ಪ ಪಾತ್ರೆ ಕೂಡ ಇತ್ತು, ಹಾಗಾಗಿ ಪಾತ್ರೆ ಕೂಡ ತೊಳ್ಕೊಂಡೆ. ನಂತರ ಮಧ್ಯಾಹ್ನ ಮನೆಯವರು ಊಟಕ್ಕೆ ಬಂದಿರಲಿಲ್ಲ, ಹಾಗಾಗಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಡೋಣ. ಆಗಿದೆ ಮೂಲಂಗಿ ಸಾಂಬಾರು, ಅದು ಕೂಡ ಮಾಡಿಕೊಂಡು ಬಿಸಿನೀರು ಕೂಡ ಮಾಡ್ಕೊಳ್ಳೋಣ ಅಂತ ನಾನು ತೋರಿಸ್ತೀನಿ. ಇಲ್ಲಿ ಸಾಂಬಾರು ಕೂಡ ಇಟ್ಟಿದ್ದೀನಿ, ಜೊತೆಗೆ ಬಿಸಿನೀರನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ.
ಇವತ್ತು ಮಗ ಬಂದ ತಕ್ಷಣನೇ ಸ್ವಲ್ಪ ಚೆನ್ನಾಗಿ ಬೈದೆ, ಈ ಏಜಲ್ಲಿ ಇದೆಲ್ಲ ಬೇಕಾ ನಿನಗೆ, ಏನು ಸೇವ್ ಮಾಡ್ತೀಯ ನೀನು, ಉಂಡು ತಿಂಡು ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಮಾಡಿದ್ರೆ ನೀನು ಈ ಥರ ಮಾಡ್ತಾ ಇದೀಯ ಅಂತ. ಅವನೇನು ಮಾತಾಡಲೇ ಇಲ್ಲ. ಏನು ಹೇಳ್ತೀರಾ ಅವನಿಗೆ ಗೊತ್ತಾಗಿಲ್ಲ ನನಗೆ. ಅವ್ನು ಯಾವತ್ತೂ ಯಾವುದಕ್ಕೂ ಡಿಮ್ಯಾಂಡು ಮಾಡಲ್ಲ, ಏನೂ ಇಲ್ಲ. ನಾವು ಏನು ಕೊಡಿಸ್ತೀವೋ, ನಾವು ಏನು ಹಾಕೊಂತೀವೋ ಅದನ್ನೇ ಹಾಕೊಳ್ತಾನೆ. ಚಿಕ್ಕ
ಹೊರಗಡೆ ಫುಡ್ಡು ನನಗೂ ನನ್ನ ಮಕ್ಳಿಗೂ ಆಗಲ್ಲ. ಹೊರಗಡೆ ಫುಡ್ಡು ಏನೋ ಒಂಥರ ಅನಿಸ್ತಾ ಇದೆ ಹೊಟ್ಟೆ ಎಲ್ಲ. ಇವಾಗ ಸದ್ಯಕ್ಕೆ ಯಾವುದು ಊಟ ಬೇಡ ಅನಿಸ್ತಾ ಇದೆ, ಮಲ್ಕೊಂಡ್ರೆ ಸಾಕು ಅನಿಸ್ತಾ ಇದೆ.
ಇವತ್ತು ರುಬ್ದೇನೆ ಯಾವುದೇ ಥರ ಕಾಯಿ ಅದೆಲ್ಲ ರುಬ್ದೇನೆ ಸಿಂಪಲಾಗಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು, ಮುದ್ದೆಗೂ ಆಗುತ್ತೆ ಅನ್ನಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂಗೇನೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಳೆ ಸಾಂಬಾರು ಪೌಡ್ರನ್ನ ಹಾಕೊಂಡಿದ್ದೀನಿ.
ಇಷ್ಟೇ ಸಾಕು ಸಾಂಬಾರು, ಜಾಸ್ತಿ ಗಟ್ಟಿನೂ ಬೇಡ, ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಇನ್ನು ರಾಗಿ ಹಿಟ್ಟು ಬೇರೆ ಮಾಡಿಸ್ಕೊಂಬ ಅಂತ ಹೇಳಿದೆ. ಯಾವಾಗ್ಲೂ ಆನಂದನೇ ಹೋಗಿ ರಾಗಿ ಹಿಟ್ಟನ್ನ ಮಿಲ್ಕ್ ಹಾಕ್ಸ್ಕೊಂಬರ್ತಾನೆ, ಇನ್ನು ಹಾಕ್ಸ್ಕೊಂಬಂದಿಲ್ಲ, ಗಾಡಿ ಬೇಕು ಅಂತ ಹೇಳ್ದ.
ಸಾಂಬಾರು ಪೌಡ್ರು ಸ್ವಲ್ಪ ಸಾಲಿಲ್ಲ ಅನಿಸ್ತು, ಹಂಗಾಗಿ ಇನ್ನೂ ಒಂದು ಸ್ಪೂನ್ ಅಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕಾಗತ್ತೆ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪನ್ನ ನಾನು ಆಲ್ರೆಡಿ ಕುಕ್ಕರ್ ಕುಕ್ಕರ್ ಕೂಗ್ಸೋದಕ್ಕೆ ಹಾಕ್ಕೊಂಡಿದ್ದೆ. ಕರ್ಬೇವಿನ ಸೊಪ್ಪು ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಉಪ್ಪೆಲ್ಲ ಹಿಡ್ಕೋಬೇಕಲ್ವಾ ಮೂಲಂಗಿ, ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡಿದೆ ಒಂದೆರಡು ನಿಮಿಷ ಕುದಿಸ್ಕೊಂಡು.
ಕುದಿಸಿದ್ರೆ ಸಾಂಬಾರು ಮುದ್ದೆಗೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ. ಇವಾಗ ನೋಡೋಣ, ಧ್ರುವ ಬಂದು ಅವ್ನು ಗಾಡಿ ತೊಗೊಂಡೋಗಿರ್ತಾನೆ, ಬಂದ ನಂತರ ಅವ್ನಿಗೆ ಹೇಳ್ಬೇಕು ರಾಗಿ ಮಿಲ್ ಮಾಡಿಸ್ಕೊಂಬ ಅಂತ. ಆಮೇಲೆ ಬಂದರೆ ನನಗೆ ಯಾಕೋ ಸರಿಯಾಗಿ ನಿದ್ದೆ ಬರ್ತಾ ಇದೆ. ನೋಡ್ತೀನಿ, ಬಂದ ನಂತರ ಮಾಡಿಸ್ ಮಾಡಿಸ್ಕೊಂಬಂದರೆ ಮುದ್ದೆ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ಅನ್ನನೂ ಕೂಡ ಮಾಡಿಟ್ಟಿದ್ದೀನಿ ಮೂರು ಜನಕ್ಕೆ. ನನಗೇನು ಊಟ ಬೇಡ ಅನಿಸ್ತಾ ಇದೆ, ಅದೇನದು ಬ್ರೆಡ್ ತಿಂದ ನಂತರ ಒಂಥರ ಆಗ್ತಾ ಇದೆ. ಸಖತ್ತಾಗಿರುತ್ತೆ. ಈ ಥರ ಸಿಂಪಲಾಗಿ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲ್ಲು. ಒಂದೆರಡು ಕುದಿ ಬಂದರೆ ಸಾಕು, ಆರಾಮಾಗಿ ಆಗೋಗುತ್ತೆ ಸಾಂಬಾರು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you.